Udayagiri police ಠಾಣಾ ಮುಂಭಾಗದಲ್ಲಿ ಆದಂತಹ ಒಂದು ಗಲಾಟೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಖುದ್ದು ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಟೇಷನ್ಗೆ ಆಗಮಿಸಿ ಇಲ್ಲಿ ಒಂದಷ್ಟು ಪರಿಶೀಲನೆಯನ್ನ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಈಗ ನಮ್ಮೊಂದಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸಚಿವರೇ, ಅವತ್ತಾದಂತಹ ಘಟನೆ ಬಗ್ಗೆ ಎಲ್ಲೋ ಒಂದ್ ಕಡೆ ಪೊಲೀಸರ ಮೇಲೇನೆ ಕಲ್ಲು ತೂರಾಟ, ಇಂತಹ ಒಂದು ಘಟನೆಗಳು ಮೈಸೂರಲ್ಲಿ ಆಗೋದು ತೀರಾತಿ ತೀರಾ ಅಂಥದ್ರಲ್ಲಿ ಇಲ್ಲ, ಇಂಥ ಇಂಥ ಕಡೆ ಆಗಿರೋದ್ರ ಬಗ್ಗೆ ಯಾವ ರೀತಿಯಾದಂಥ ಕ್ರಮಕ್ಕೆ ನೀವು ಸೂಚನೆ ಕೊಡ್ತೀರಿ?
mysuru ಸುಸಂಸ್ಕೃತ ನಗರ. ಇಲ್ಲಿ ಸ್ನೇಹ, ಪ್ರೀತಿ, ಸೌಹಾರ್ದತೆಗೆ ಹೆಸರು ಆಗಿರ್ತಕ್ಕಂಥ ಒಂದು ನಗರ mysuru ಅಂದರೆ. ಯಾವ ಕಾಲದಲ್ಲೂ ಇಲ್ಲಿ ಕೋಮು ದಳ್ಳುರಿ ಆಗಲಿ, ದ್ವೇಷ ಆಗಲಿ ಆಗಲಿಲ್ಲ. ಇಂಥ ಸ್ಟ್ರೇ ಇನ್ಸಿಡೆಂಟ್ಸು ಜನರನ್ನು ಡಿಸ್ಟರ್ಬ್ ಮಾಡುವಂಥ ಪ್ರಯತ್ನಗಳು ನಡೆದ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದೀನಿ. ಇದು ಒಂದು provocative mistook and unfortunate incident. So ಅದನ್ನು ಪೊಲೀಸ್ನವರು ಸಮರ್ಪಕವಾಗಿ ಕ್ರಮ ತಗೊಂಡಿದ್ದಾರೆ. ಇಲ್ಲಿ ಹಿರಿಯರು ಕಾನೂನು ಸು ಪಾಲನೆ ಮಾಡೋದಕ್ಕೆ ಸಹಕರಿಸಿದ್ದಾರೆ. ಕೆಲವು ಯುವಕರು ತಪ್ಪು ತಿಳುವಳಿಕೆಯಿಂದ ಪ್ರೊವೊಕೇಟಿವ್ ಆಗಿದ್ದರು. ಅಂತಿಮವಾಗಿ ಅವು police ಇದೆಲ್ಲವನ್ನು ನಿಭಾಯಿಸಿದ್ದಾರೆ.
ಸರ್, ಅವತ್ತು ನಾವಿಲ್ಲಿ ಬಂದಾಗ ಅಂದ್ರೆ ಇಲ್ಲಿನ ಒಂದಷ್ಟು ಮಾಹಿತಿಗಳನ್ನ ಪಡ್ಕೊಂಡಾಗ ಪೊಲೀಸರು ಅವತ್ತು ತಕ್ಷಣಕ್ಕೆ ಅಲರ್ಟ್ ಆಗಿಲ್ಲ ಅಂದ್ರೆ ಇವತ್ತು ಬೇರೆದೇ ರೀತಿಯಾದಂಥ ಘಟನೆಗಳಾಗುತ್ತೆ ಅನ್ನೋ ವಿಚಾರಗಳು ನಾವು ಕೇಳ್ಪಟ್ವಿ. ಆದ್ರೆ ಸಚಿವ ಕೆ ಎನ್ ರಾಜಣ್ಣ ಅವರು ಸ್ವಲ್ಪ ಕಾಮನ್ ಸೆನ್ಸ್ ಇರಬೇಕಿತ್ತು ಪೊಲೀಸವ್ರಿಗೆ ಅನ್ನೋ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದ್ರು.
They have taken timely action. ನೀವು ಹೇಳ್ದಂಗೆ ಅವ್ರ ಎಚ್ಚರಿಕೆ ವಹಿಸ್ತಾ ಇದ್ರೆ ಏನಾಯ್ತಿತ್ತು ನೀವೇ ಹೇಳ್ತೀರಲ್ವಾ? They have taken timely action.
So ಒಂದ್ ಕಡೆ ಲಕ್ಷ್ಮಣ್ ಅವ್ರು ಹೇಳ್ತಾರೆ, ಎಲ್ಲೋ ಒಂದ್ ಕಡೆ ಆರ್ ಎಸ್ ಎಸ್ ಅವರು ಪಿತೂರಿ ಇದು, ಅಮಾಯಕರಿದ್ದಾರೆ ಇಲ್ಲಿ, ಸಾವಿರ ಜನ ಹೇಗ್ ಬರೋದಕ್ಕೆ ಸಾಧ್ಯ ಅಂತೇಳಿ congress ನ ಅಧ್ಯಕ್ಷರು ಕೂಡ ಇದ್ದಾರೆ ಅವರು. ಅವರೇ ಇಂಥ ಒಂದು ತನಿಖೆ ನಡೆಯೋದಕ್ಕೆ ಇನ್ನು ಪೊಲೀಸರಿಗೆ ಇನ್ನು ಕಾಲಾವಕಾಶ ಬೇಕಿದೆ, ಇನ್ನು ತನಿಖೆನೇ ಕಂಪ್ಲೀಟ್ ಆಗಿಲ್ಲ, ಇಂಥ ಸಂದರ್ಭದಲ್ಲಿ ಅಮಾಯಕರು ಅಂತೇಳಿ ಈಗಲೇ ಅವ್ರಿಗೆ ಸರ್ಟಿಫಿಕೇಟ್ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ?
ಯಾರಿದ್ದಾರೋ ಯಾರಿಲ್ವೋ ಅದು ಮುಖ್ಯ ಅಲ್ಲ. ಲಾ ಅಂಡ್ ಆರ್ಡರ್ ಯಾರು ಕೈ ತಗೋತಾರೆ ಅವ್ರನ್ನ ಯಾರನ್ನೂ ಬಿಡೋದಿಲ್ಲ.
ಸೊ ಈಗ ಪೊಲೀಸರಿಗೆ ಯಾವ ರೀತಿಯಾಗಿ ಫ್ರೀ ಹ್ಯಾಂಡ್ ಕೊಟ್ಟಿದ್ರಿ?
They are free to maintain law and order. They are free to take their stand depending upon the local situation. They have got free hand.
ಒಂದು ಅರೆಸ್ಟ್ ಆದ್ಮೇಲೆ ಮತ್ತೆ ಕಲ್ಲು ತೂರಾಟ ಆಗೋ ಹಂತಕ್ಕೆ ಬಂದಿದೆ, ನೀವು ಹೇಳ್ತಾರೆ ಪ್ರವೋಕ್ ಆಗಿದೆ ಅಂತೇಳಿ. ಸೊ ಅವ್ರಿಗೆ ಎಲ್ಲೋ ಒಂದ್ ಕಡೆ ಎಜುಕೇಟ್ ಮಾಡುವಂತ ಕೆಲಸಗಳಾಗ್ತಾ ಇಲ್ವಾ, ಪ್ರವೋಕ್ ಮಾಡ್ದೆ?
ಅದನ್ನೇ ಹೇಳಿದ್ರು. ನಾನು ಅಪೀಲ್ ಮಾಡಿದ್ದೇನೆ ಎಲ್ರಿಗೂ, ಎಜುಕೇಟ್ ಮಾಡಿ ಯಂಗಸ್ಟ್ ಯಂಗ್ಸ್ಟರ್ಸ್ಗೆ ತಪ್ಪು ತಿಳ್ಕೊಳ್ಳೋಕಿದ್ರೆ ಎಲ್ಲರೂ ಸೇರಿ ಸೌಹಾರ್ದ ಸಮಾಜ ಕಟ್ಟಬೇಕಲ್ಲ, ಅದನ್ನು ಮನವಿ ಮಾಡಿದ್ದೇನೆ ಎಲ್ರಿಗೂ.
ಸೊ ಮುಂದಿನ ದಿನದಲ್ಲಿ ಮುಂದಿನ ದಿನದಲ್ಲಿ ಇಂಥ ಒಂದು ಘಟನೆಗಳು ಆಗಬಾರ್ದು ಅಂತಂದ್ರೆ ಈಗ ಒಂದು ಕ್ರಮ ಅಂತ ಆಗಬೇಕು, ಒಂದು ತಕ್ಕ ಪಾಠ ಅಂತೂ ಕಲೀಲೇಬೇಕು.
ಪೀಸ್ ಮೇಂಟೈನ್
ಪಾಠ ಕಲಿತಿಲ್ಲ ಅಂತಂದ್ರೆ ಅವರು ಮತ್ತೆ ಮತ್ತೆ ಪೊಲೀಸರ ಮೇಲೆ ಭಯನೇ ಇರೋದಿಲ್ಲ, ಪೊಲೀಸ್ ಠಾಣೆಗಳ ಮೇಲೆ ಇದೇ ರೀತಿಯಾಗಿ ಕಲ್ಲು ತೂರಾಟಗಳನ್ನ ಮಾಡ್ತಾರೆ. ಹಾಗಾಗಿ ನೀವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಯಾವ ಸಂದೇಶವನ್ನ ಕೊಡೋದಕ್ಕೆ ಬಯಸ್ತೀರಿ police ಇಲಾಖೆಗೆ?
ಇನ್ವೆಸ್ಟಿಗೇಷನ್ಗೆ ಹೇಳಿದ್ದಾರೆ. ಅದು ನಮ್ಮ ಆ, ಈ ಇದಿದೆಯಲ್ಲ ಕ್ರೈಮ್ ಬ್ರ್ಯಾಂಚ್ ಸಿ ಸಿ ಬಿಗೆ ರೆಫರ್ ಮಾಡಿದ್ದಾರೆ. ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಫುಟೇಜ್ ನೋಡಿ ಯಾರ್ಯಾರಿದ್ರು ಇಲ್ಲ ಅಂತೇಳಿ ಇನ್ವೆಸ್ಟಿಗೇಷನ್ ಆದಮೇಲೆ ಪ್ರೊವೊಕೇಟ್ ಮಾಡಿದವ್ರು ಯಾರು, ಇನ್ವಾಲ್ವ್ ಆದವ್ರು ನೋಡಿ ಅದು ನೋಡಿ law will take its own course.
Sir, ಈಗ ಪೊಲೀಸರಿಗೆ ಗಾಯ ಆಗಿದೆಯಲ್ಲ, ಅವ್ರಿಗೆ ಏನಾದ್ರು ಆ ಸ್ಥೈರ್ಯವನ್ನ ತುಂಬುವಂತ ಕೆಲಸ?
ಪೊಲೀಸರು ಧೈರ್ಯವಾಗಿ ಈ- ಈ ಒಂದು ಆ, ಘಟನೆಯನ್ನು ನಿಯಂತ್ರಿಸಿದ್ದಾರೆ. ಆ, ಅವರು ಕಾನೂನನ್ನು ಪರಿಪಾಲನೆ ಮಾಡಿದ ಅವರ ಮುಖ್ಯ ಗುರಿ ಉದ್ದೇಶ ಅದನ್ನು ಮಾಡಿದ್ದಾರೆ. ಅವರಿಗೆ ಶಬಾಷ್ ಹೇಳ್ತೀನಿ.
ಇದಿಷ್ಟು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ HC Mahadevappa ಅವರ ಮಾತು. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ನಾಗೇಂದ್ರ ಬಾಬು, republic Kannada, Mysuru. Udayagiri police ಠಾಣಾ ಮುಂಭಾಗದಲ್ಲಿ ಆದಂತಹ ಒಂದು ಗಲಾಟೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಖುದ್ದು ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಟೇಷನ್ಗೆ ಆಗಮಿಸಿ ಇಲ್ಲಿ ಒಂದಷ್ಟು ಪರಿಶೀಲನೆಯನ್ನ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಈಗ ನಮ್ಮೊಂದಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸಚಿವರೇ, ಅವತ್ತಾದಂತಹ ಘಟನೆ ಬಗ್ಗೆ ಆ, ಎಲ್ಲೋ ಒಂದ್ ಕಡೆ ಪೊಲೀಸರ ಮೇಲೇನೆ ಕಲ್ಲು ತೂರಾಟ, ಇಂತಹ ಒಂದು ಆ, ಘಟನೆಗಳು ಮೈಸೂರಲ್ಲಿ ಆಗೋದು ತೀರಾತಿ ತೀರಾ ಅಂಥದ್ರಲ್ಲಿ ಇಲ್ಲ, ಇಂಥ ಇಂಥ ಕಡೆ ಆಗಿರೋದ್ರ ಬಗ್ಗೆ ಯಾವ ರೀತಿಯಾದಂಥ ಕ್ರಮಕ್ಕೆ ನೀವು ಸೂಚನೆ ಕೊಡ್ತೀರಿ?
ಈಗ mysuru ಸುಸಂಸ್ಕೃತ ನಗರ. ಇಲ್ಲಿ ಸ್ನೇಹ, ಪ್ರೀತಿ, ಸೌಹಾರ್ದತೆಗೆ ಹೆಸರು ಆಗಿರ್ತಕ್ಕಂಥ ಒಂದು ನಗರ mysuru ಅಂದರೆ. ಯಾವ ಕಾಲದಲ್ಲೂ ಇಲ್ಲಿ ಕೋಮು ದಳ್ಳುರಿ ಆಗಲಿ, ದ್ವೇಷ ಆಗಲಿ ಆಗಲಿಲ್ಲ. ಇಂಥ ಸ್ಟ್ರೇ ಇನ್ಸಿಡೆಂಟ್ಸು ಜನರನ್ನು ಡಿಸ್ಟರ್ಬ್ ಮಾಡುವಂಥ ಪ್ರಯತ್ನಗಳು ನಡೆದ ರೀತಿಯಲ್ಲಿ ಆ, ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದೀನಿ. ಇದು ಒಂದು provocative mistook and unfortunate incident. So ಅದನ್ನು ಪೊಲೀಸ್ನವರು ಸಮರ್ಪಕವಾಗಿ ಕ್ರಮ ತಗೊಂಡಿದ್ದಾರೆ. ಇಲ್ಲಿ ಹಿರಿಯರು ಕಾನೂನು ಸು ಪಾಲನೆ ಮಾಡೋದಕ್ಕೆ ಸಹಕರಿಸಿದ್ದಾರೆ. ಕೆಲವು ಯುವಕರು ತಪ್ಪು ತಿಳುವಳಿಕೆಯಿಂದ ಪ್ರೊವೊಕೇಟಿವ್ ಆಗಿದ್ದರು. ಆ, ಅಂತಿಮವಾಗಿ ಅವು police ಇದೆಲ್ಲವನ್ನು ನಿಭಾಯಿಸಿದ್ದಾರೆ.
ಸರ್, ಅವತ್ತು ನಾವಿಲ್ಲಿ ಬಂದಾಗ ಅಂದ್ರೆ ಇಲ್ಲಿನ ಒಂದಷ್ಟು ಮಾಹಿತಿಗಳನ್ನ ಪಡ್ಕೊಂಡಾಗ ಪೊಲೀಸರು ಅವತ್ತು ತಕ್ಷಣಕ್ಕೆ ಅಲರ್ಟ್ ಆಗಿಲ್ಲ ಅಂದಿದ್ರೆ ಇವತ್ತು ಬೇರೆದೇ ರೀತಿಯಾದಂಥ ಘಟನೆಗಳಾಗುತ್ತೆ ಅನ್ನೋ ವಿಚಾರಗಳು ನಾವು ಕೇಳ್ಪಟ್ವಿ. ಆದ್ರೆ ಆ, ಸಚಿವ ಕೆ ಎನ್ ರಾಜಣ್ಣ ಅವರು ಸ್ವಲ್ಪ ಕಾಮನ್ ಸೆನ್ಸ್ ಇರಬೇಕಿತ್ತು ಪೊಲೀಸವ್ರಿಗೆ ಅನ್ನೋ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದ್ರು.
They have taken timely action. ನೀವು ಹೇಳ್ದಂಗೆ ಅವ್ರು ಎಚ್ಚರಿಕೆ ವಹಿಸ್ತಾ ಇದ್ರೆ ಏನಾಯ್ತು ನೀವೇ ಹೇಳ್ತೀರಲ್ವಾ? They have taken timely action.
So ಒಂದ್ ಕಡೆ ಲಕ್ಷ್ಮಣ್ ಅವ್ರು ಹೇಳ್ತಾರೆ, ಆ, ಎಲ್ಲೋ ಒಂದ್ ಕಡೆ ಆರ್ ಎಸ್ ಎಸ್ ಅವರು ಪಿತೂರಿ ಇದು, ಆ, ಅಮಾಯಕರಿದ್ದಾರೆ ಇಲ್ಲಿ, ಸಾವಿರ ಜನ ಹೇಗ್ ಬರೋದಕ್ಕೆ ಸಾಧ್ಯ ಅಂತೇಳಿ congress ನ ಅಧ್ಯಕ್ಷರು ಕೂಡ ಇದ್ದಾರೆ ಅವರು. ಅವರೇ ಇಂಥ ಒಂದು ತನಿಖೆ ನಡೆಯೋದಕ್ಕೆ ಇನ್ನು ಪೊಲೀಸರಿಗೆ ಇನ್ನು ಕಾಲಾವಕಾಶ ಬೇಕಿದೆ, ಇನ್ನು ತನಿಖೆನೇ ಕಂಪ್ಲೀಟ್ ಆಗಿಲ್ಲ. ಇಂಥ ಸಂದರ್ಭದಲ್ಲಿ ಅಮಾಯಕರು ಅಂತೇಳಿ ಈಗಲೇ ಅವ್ರಿಗೆ ಸರ್ಟಿಫಿಕೇಟ್ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ?
ಯಾರಿದ್ದಾರೋ ಯಾರಿಲ್ವೋ ಅದು ಮುಖ್ಯ ಅಲ್ಲ.
ಲಾ ಆ್ಯಂಡ್ ಆರ್ಡರ್ ಯಾರು ಕೈ ತಗೋತಾರೆ ಅವ್ರನ್ನ ಯಾರನ್ನೂ ಬಿಡೋದಿಲ್ಲ.
ಸೊ ಈಗ ಪೊಲೀಸರಿಗೆ ಯಾವ ರೀತಿಯಾಗಿ ಫ್ರೀ ಹ್ಯಾಂಡ್ ಕೊಟ್ಟಿದ್ರಿ?
They are free to maintain law and order. They are free to take their stand depending upon the local situation. They have got free hand.
ಒಂದು ಅರೆಸ್ಟ್ ಆದ್ಮೇಲೆ ಮತ್ತೆ ಕಲ್ಲು ತೂರಾಟ ಆಗೋ ಹಂತಕ್ಕೆ ಬಂದ್ರೆ ನೀವು ಹೇಳ್ತಾರೆ ಪ್ರವೋಕ್ ಆಗಿದೆ ಅಂತ ಹೇಳಿ. ಸೊ ಅವ್ರಿಗೆ ಎಲ್ಲೋ ಒಂದ್ ಕಡೆ ಎಜುಕೇಟ್ ಮಾಡುವಂತ ಕೆಲಸಗಳು ಆಗ್ತಾ ಇಲ್ವಾ? ಪ್ರವೋಕ್ ಮಾಡ್ದಂಗೆ
ಅದೇ ಹೇಳಿದ್ರು, ನಾನು ಅಪೀಲ್ ಮಾಡಿದ್ದೀನಿ ಎಲ್ರಿಗೂ, ಎಜುಕೇಟ್ ಮಾಡಿ ಯಂಗಸ್ಟ್ ಯಂಗ್ಸ್ಟರ್ಸ್ಗೆ ತಪ್ಪು ತಿಳ್ಕೊಳ್ಳೋಕಿದ್ರೆ ಎಲ್ಲರೂ ಸೇರಿ ಸೌಹಾರ್ದ ಸಮಾಜ ಕಟ್ಟಬೇಕಲ್ಲ, ಅದನ್ನು ಮನವಿ ಮಾಡಿದ್ದೀನಿ ಎಲ್ರಿಗೂ.
ಸೊ ಮುಂದಿನ ದಿನದಲ್ಲಿ ಮುಂದಿನ ದಿನದಲ್ಲಿ ಇಂಥ ಒಂದು ಘಟನೆಗಳು ಆಗಬಾರ್ದು ಅಂತಂದ್ರೆ ಈಗ ಒಂದು ಕ್ರಮ ಅಂತ ಆಗಬೇಕು, ಒಂದು ತಕ್ಕ ಪಾಠ ಅಂತೂ ಕಲೀಲೇಬೇಕು.
ಪೀಸ್ ಮೇಂಟೈನ್
ಪಾಠ ಕಲಿತಿಲ್ಲ ಅಂತಂದ್ರೆ ಅವರು ಮತ್ತೆ ಮತ್ತೆ ಪೊಲೀಸರ ಮೇಲೆ ಭಯನೇ ಇರೋದಿಲ್ಲ, police ಠಾಣೆಗಳ ಮೇಲೆ ಇದೇ ರೀತಿಯಾಗಿ ಕಲ್ಲು ತೂರಾಟಗಳನ್ನ ಮಾಡ್ತಾರೆ. ಹಾಗಾಗಿ ನೀವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಯಾವ ಸಂದೇಶವನ್ನ ಕೊಡೋದಕ್ಕೆ ಬಯಸ್ತೀರಿ police ಇಲಾಖೆಗೆ?
ಅದಕ್ಕೇ ಇನ್ವೆಸ್ಟಿಗೇಷನ್ಗೆ ಹೇಳಿದ್ದಾರೆ. ಅದು ನಮ್ಮ ಇದಿದೆಯಲ್ಲ ಕ್ರೈಮ್ ಬ್ರ್ಯಾಂಚ್ ಸಿ ಸಿ ಬಿಗೆ ರೆಫರ್ ಮಾಡಿದ್ದಾರೆ. ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಫುಟೇಜ್ ನೋಡಿ ಯಾರ್ಯಾರಿದ್ರು ಇಲ್ಲ ಅಂತೇಳಿ ಇನ್ವೆಸ್ಟಿಗೇಷನ್ ಆದಮೇಲೆ ಪ್ರೊವೊಕೇಟ್ ಮಾಡಿದವ್ರು ಯಾರು, ಇನ್ವಾಲ್ವ್ ಅದನ್ನು ಅದು ನೋಡಿ law will take its own course.
Sir, ಈಗ ಪೊಲೀಸರಿಗೆ ಗಾಯ ಆಗಿದೆಯಲ್ಲ, ಅವ್ರಿಗೆ ಏನಾದ್ರು ಆ ಸ್ಥೈರ್ಯವನ್ನ ತುಂಬುವಂತ ಕೆಲಸ?
ಪೊಲೀಸರು ಧೈರ್ಯವಾಗಿ ಈ ಒಂದು ಘಟನೆಯನ್ನು ನಿಯಂತ್ರಿಸಿದ್ದಾರೆ. ಅವರು ಕಾನೂನನ್ನು ಪರಿಪಾಲನೆ ಮಾಡಿದ ಅವರ ಮುಖ್ಯ ಗುರಿ ಉದ್ದೇಶ, ಅದನ್ನು ಮಾಡಿದ್ದಾರೆ. ಅವರಿಗೆ ಶಬಾಷ್ ಹೇಳ್ತೀನಿ.
ಇದಿಷ್ಟು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ HC Mahadevappa ಅವರ ಮಾತು. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ನಾಗೇಂದ್ರ ಬಾಬು, republic Kannada, Mysuru. Udayagiri police ಠಾಣಾ ಮುಂಭಾಗದಲ್ಲಿ ಆದಂತಹ ಒಂದು ಗಲಾಟೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಖುದ್ದು ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಟೇಷನ್ಗೆ ಆಗಮಿಸಿ ಇಲ್ಲಿ ಒಂದಷ್ಟು ಪರಿಶೀಲನೆಯನ್ನ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಈಗ ನಮ್ಮೊಂದಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸಚಿವರೇ, ಅವತ್ತಾದಂತಹ ಘಟನೆ ಬಗ್ಗೆ ಎಲ್ಲೋ ಒಂದ್ ಕಡೆ ಪೊಲೀಸರ ಮೇಲೇನೆ ಕಲ್ಲು ತೂರಾಟ, ಇಂತಹ ಒಂದು ಘಟನೆಗಳು ಮೈಸೂರಲ್ಲಿ ಆಗೋದು ತೀರಾತಿ ತೀರಾ ಅಂಥದ್ರಲ್ಲಿ ಇಲ್ಲ, ಇಂಥ ಇಂಥ ಕಡೆ ಆಗಿರೋದ್ರ ಬಗ್ಗೆ ಯಾವ ರೀತಿಯಾದಂಥ ಕ್ರಮಕ್ಕೆ ನೀವು ಸೂಚನೆ ಕೊಡ್ತೀರಿ?
mysuru ಸುಸಂಸ್ಕೃತ ನಗರ. ಇಲ್ಲಿ ಸ್ನೇಹ, ಪ್ರೀತಿ, ಸೌಹಾರ್ದತೆಗೆ ಹೆಸರು ಆಗಿರ್ತಕ್ಕಂಥ ಒಂದು ನಗರ mysuru ಅಂದರೆ. ಯಾವ ಕಾಲದಲ್ಲೂ ಇಲ್ಲಿ ಕೋಮು ದಳ್ಳುರಿ ಆಗಲಿ, ದ್ವೇಷ ಆಗಲಿ ಆಗಲಿಲ್ಲ. ಇಂಥ ಸ್ಟ್ರೇ ಇನ್ಸಿಡೆಂಟ್ಸು ಜನರನ್ನು ಡಿಸ್ಟರ್ಬ್ ಮಾಡುವಂಥ ಪ್ರಯತ್ನಗಳು ನಡೆದ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದೀನಿ. ಇದು ಒಂದು provocative mistook and unfortunate incident. So ಅದನ್ನು ಪೊಲೀಸ್ನವರು ಸಮರ್ಪಕವಾಗಿ ಕ್ರಮ ತಗೊಂಡಿದ್ದಾರೆ. ಇಲ್ಲಿ ಹಿರಿಯರು ಕಾನೂನು ಸು ಪಾಲನೆ ಮಾಡೋದಕ್ಕೆ ಸಹಕರಿಸಿದ್ದಾರೆ. ಕೆಲವು ಯುವಕರು ತಪ್ಪು ತಿಳುವಳಿಕೆಯಿಂದ ಪ್ರೊವೊಕೇಟಿವ್ ಆಗಿದ್ದರು. ಅಂತಿಮವಾಗಿ ಅವು police ಇದೆಲ್ಲವನ್ನು ನಿಭಾಯಿಸಿದ್ದಾರೆ.
ಸರ್, ಅವತ್ತು ನಾವಿಲ್ಲಿ ಬಂದಾಗ ಅಂದ್ರೆ ಇಲ್ಲಿನ ಒಂದಷ್ಟು ಮಾಹಿತಿಗಳನ್ನ ಪಡ್ಕೊಂಡಾಗ ಪೊಲೀಸರು ಅವತ್ತು ತಕ್ಷಣಕ್ಕೆ ಅಲರ್ಟ್ ಆಗಿಲ್ಲ ಅಂದಿದ್ರೆ ಇವತ್ತು ಬೇರೆದೇ ರೀತಿಯಾದಂಥ ಘಟನೆಗಳಾಗುತ್ತೆ ಅನ್ನೋ ವಿಚಾರಗಳು ನಾವು ಕೇಳ್ಪಟ್ವಿ. ಆದ್ರೆ ಸಚಿವ ಕೆ ಎನ್ ರಾಜಣ್ಣ ಅವರು ಸ್ವಲ್ಪ ಕಾಮನ್ ಸೆನ್ಸ್ ಇರಬೇಕಿತ್ತು ಪೊಲೀಸವ್ರಿಗೆ ಅನ್ನೋ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದ್ರು.
They have taken timely action. ನೀವು ಹೇಳ್ದಂಗೆ ಅವ್ರು ಎಚ್ಚರಿಕೆ ವಹಿಸ್ತಾ ಇದ್ರೆ ಏನಾಯ್ತಿತ್ತು ನೀವೇ ಹೇಳ್ತೀರಲ್ವಾ? They have taken timely action.
So ಒಂದ್ ಕಡೆ ಲಕ್ಷ್ಮಣ್ ಅವ್ರು ಹೇಳ್ತಾರೆ, ಆ, ಎಲ್ಲೋ ಒಂದ್ ಕಡೆ ಆರ್ ಎಸ್ ಎಸ್ ಅವರು ಪಿತೂರಿ ಇದು, ಆ, ಅಮಾಯಕರಿದ್ದಾರೆ ಇಲ್ಲಿ, ಸಾವಿರ ಜನ ಹೇಗ್ ಬರೋದಕ್ಕೆ ಸಾಧ್ಯ ಅಂತೇಳಿ congress ನ ಅಧ್ಯಕ್ಷರು ಕೂಡ ಇದ್ದಾರೆ ಅವರು. ಅವರೇ ಇಂಥ ಒಂದು ತನಿಖೆ ನಡೆಯೋದಕ್ಕೆ ಇನ್ನು ಪೊಲೀಸರಿಗೆ ಇನ್ನು ಕಾಲಾವಕಾಶ ಬೇಕಿದೆ, ಇನ್ನು ತನಿಖೆನೇ ಕಂಪ್ಲೀಟ್ ಆಗಿಲ್ಲ. ಇಂಥ ಸಂದರ್ಭದಲ್ಲಿ ಅಮಾಯಕರು ಅಂತೇಳಿ ಈಗಲೇ ಅವ್ರಿಗೆ ಸರ್ಟಿಫಿಕೇಟ್ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ?
ಯಾರಿದ್ದಾರೋ ಯಾರಿಲ್ವೋ ಅದು ಮುಖ್ಯ ಅಲ್ಲ. ಲಾ ಆ್ಯಂಡ್ ಆರ್ಡರ್ ಯಾರು ಕೈ ತಗೋತಾರೆ ಅವ್ರನ್ನ ಯಾರನ್ನೂ ಬಿಡೋದಿಲ್ಲ.
ಸೊ ಈಗ ಪೊಲೀಸರಿಗೆ ಯಾವ ರೀತಿಯಾಗಿ ಫ್ರೀ ಹ್ಯಾಂಡ್ ಕೊಟ್ಟಿದ್ರಿ?
They are free to maintain law and order. They are free to take their stand depending upon the local situation. They have got free hand.
ಒಂದು ಅರೆಸ್ಟ್ ಆದ್ಮೇಲೆ ಮತ್ತೆ ಕಲ್ಲು ತೂರಾಟ ಆಗೋ ಹಂತಕ್ಕೆ ಬಂದೆ ನೀವು ಹೇಳ್ತಾ ಇರಿ ಪ್ರವೋಕ್ ಆಗಿದೆ ಅಂತೇಳಿ. ಸೊ ಅವ್ರಿಗೆ ಎಲ್ಲೋ ಒಂದ್ ಕಡೆ ಎಜುಕೇಟ್ ಮಾಡುವಂತ ಕೆಲಸಗಳು ಆಗ್ತಾ ಇಲ್ವಾ ಪ್ರವೋಕ್ ಮಾಡ್ದೆ?
ಅದೇ ಹೇಳಿದ್ರು, ನಾನು ಅಪೀಲ್ ಮಾಡಿದ್ದೇನೆ ಎಲ್ರಿಗೂ, ಎಜುಕೇಟ್ ಮಾಡಿ ಯಂಗಸ್ಟ್ ಯಂಗ್ಸ್ಟರ್ಸ್ಗೆ ತಪ್ಪು ತಿಳ್ಕೊಳ್ಳೋಕಿದ್ರೆ ಎಲ್ಲರೂ ಸೇರಿ ಸೌಹಾರ್ದ ಸಮಾಜ ಕಟ್ಟಬೇಕಲ್ಲ, ಅದನ್ನು ಮನವಿ ಮಾಡಿದ್ದೀನಿ ಎಲ್ರಿಗೂ.
ಸೊ ಮುಂದಿನ ದಿನದಲ್ಲಿ ಮುಂದಿನ ದಿನದಲ್ಲಿ ಇಂಥ ಒಂದು ಘಟನೆಗಳು ಆಗಬಾರ್ದು ಅಂತಂದ್ರೆ ಈಗ ಒಂದು ಕ್ರಮ ಅಂತ ಆಗಬೇಕು, ಒಂದು ತಕ್ಕ ಪಾಠ ಅಂತೂ ಕಲೀಲೇಬೇಕು.
ಪೀಸ್ ಮೇಂಟೈನ್
ಪಾಠ ಕಲಿತಿಲ್ಲ ಅಂತಂದ್ರೆ ಅವರು ಮತ್ತೆ ಮತ್ತೆ ಪೊಲೀಸರ ಮೇಲೆ ಭಯನೇ ಇರೋದಿಲ್ಲ, ಪೊಲೀಸ್ ಠಾಣೆಗಳ ಮೇಲೆ ಇದೇ ರೀತಿಯಾಗಿ ಕಲ್ಲು ತೂರಾಟಗಳನ್ನ ಮಾಡ್ತಾರೆ. ಹಾಗಾಗಿ ನೀವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಯಾವ ಸಂದೇಶವನ್ನ ಕೊಡೋದಕ್ಕೆ ಬಯಸ್ತೀರಿ police ಇಲಾಖೆಗೆ?
ಅದಕ್ಕೇ ಇನ್ವೆಸ್ಟಿಗೇಷನ್ಗೆ ಹೇಳಿದ್ದಾರೆ. ಅದು ನಮ್ಮ ಇದಿದೆಯಲ್ಲ ಕ್ರೈಮ್ ಬ್ರ್ಯಾಂಚ್ ಸಿ ಸಿ ಬಿಗೆ ರೆಫರ್ ಮಾಡಿದ್ದಾರೆ. ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಫುಟೇಜ್ ನೋಡಿ ಯಾರ್ಯಾರಿದ್ರು ಇಲ್ಲ ಅಂತೇಳಿ ಇನ್ವೆಸ್ಟಿಗೇಷನ್ ಆದಮೇಲೆ ಪ್ರೊವೊಕೇಟ್ ಮಾಡಿದವ್ರು ಯಾರು, ಇನ್ವಾಲ್ವ್ ಅದನ್ನು ಅದು ನೋಡಿ law will take its own course.
Sir, ಈಗ ಪೊಲೀಸರಿಗೆ ಗಾಯ ಆಗಿದೆಯಲ್ಲ, ಅವ್ರಿಗೆ ಏನಾದ್ರು ಆ ಸ್ಥೈರ್ಯವನ್ನ ತುಂಬುವಂತ ಕೆಲಸ?
ಪೊಲೀಸರು ಧೈರ್ಯವಾಗಿ ಈ- ಈ ಒಂದು ಆ, ಘಟನೆಯನ್ನು ನಿಯಂತ್ರಿಸಿದ್ದಾರೆ. ಅವರು ಕಾನೂನನ್ನು ಪರಿಪಾಲನೆ ಮಾಡಿದ ಅವರ ಮುಖ್ಯ ಗುರಿ ಉದ್ದೇಶ, ಅದನ್ನು ಮಾಡಿದ್ದಾರೆ. ಅವ್ರಿಗೆ ಶಬಾಷ್ ಹೇಳ್ತೀನಿ.
ಇದಿಷ್ಟು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ HC Mahadevappa ಅವರ ಮಾತು. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ನಾಗೇಂದ್ರ ಬಾಬು, republic kannada, mysuru.